ನೀವು ಕಂಟೆಂಟ್ ಕ್ರಿಯೇಟರಾ? ನಿಮ್ಮದು ಯೂಟ್ಯೂಬ್, ಫೇಸ್ಬುಕ್ ಚಾನಲ್ ಇದೆಯಾ? ಇಂಟರ್ವ್ಯೂ ಮಾಡಬೇಕು ಅನ್ನೋ ಆಸೆ ಇದೆ, ಆದರೆ ಕ್ಯಾಮ್ರಾ ಇಲ್ಲ. ಕಂಟೆಂಟ್ ನಿಮ್ಮದು, ಅದನ್ನು ಸೆರೆ ಹಿಡಿಯೋ ಜವಾಬ್ದಾರಿ ನಮ್ಮದು. ಒಂದು ಕಾಲ್ ಮಾಡಿ, ನಾವು ಬಂದು ಶೂಟ್ ಮಾಡ್ಕೊಡ್ತೀವಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ಸ್ವಾಗತ ಬಂದಿದ್ದಕ್ಕೆ. ಎಲ್ಲರಿಗೂ trailer launch, I mean trailer ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಆ, ಈ ಸಿನಿಮಾ ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ. ಕಷ್ಟಪಟ್ಟು ಮಾಡಿದ್ದಕ್ಕೆ ನೀವು ನೋಡಬೇಡಿ, ನಮಗೋಸ್ಕರ ನೋಡಬೇಡಿ, ನಿಮಗೋಸ್ಕರ ನೋಡಿ. ಯಾಕಂದ್ರೆ ಆ, ಈಗ ಫಾಸ್ಟ್ ಗ್ರೋಯಿಂಗ್ ವರ್ಲ್ಡಲ್ಲಿ ನಮ್ಮ ಟ್ರೆಡಿಷನ್ಸ್ ಆಗಲಿ, ನಮ್ಮ ಹಿಸ್ಟ್ರಿ ಆಗಲಿ ನಾವೆಲ್ಲ ಮರ್ತಿದೀವಿ. ಇವಾಗ ಸೈಟ್ ಅಂದ್ರೆ ಏನು ಅಂದ್ರೆ ಥರ್ಟಿ ಫಾರ್ಟಿ ಸೈಟ್ ಇಷ್ಟೇ ನಮಗೆ ಗೊತ್ತಿರೋದು. ಆದ್ರೆ ಮುಂಚೆ ಹೇಗಿತ್ತು ಅಂದ್ರೆ ಆ, ತಾಯಿ ಬಿಟ್ಟೋಗೋಷ್ಟು ತೂಕ ಇತ್ತು ಒಂದು ಜ- ಜಾಗ ಅಂತ ಅಂದ್ರೆ. ಆ, ಹಾಗೆ ಆ, ನಮ್ಮಂತ ಹೊಸ ಕಲಾವಿದ್ರನ್ನ ಇಟ್ಕೊಂಡು ಒಂದ್ ರೂಪಾಯಿ ಹಾಕಿದ್ರೆ ನೂರು ರೂಪಾಯಿ ಬರ್ತದ ಅನ್ನುವಂಥ ಈ ಜನ್ರೇಷನ್ ಅಲ್ಲಿ ನಮ್ಮಂತ ಹೊಸ ಕಲಾವಿದ್ರನ್ನ ಹಾಕೊಂಡು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಈ ಮೂವಿ ಮಾಡಿದ್ದಾರೆ. ಆ, ಶ್ರೀ ಸರ್ ನನಗೆ ಒಂದು ಒಳ್ಳೆ ಫ್ರೆಂಡ್ ಆಗಿ, ಗೈಡ್ ಆಗಿ ಸಪೋರ್ಟ್ ಮಾಡಿದ್ದಾರೆ. Thank you ಅಂತ ಹೇಳಕ್ ಇಷ್ಟಪಡ್ತೀನಿ. Thank you Murthy sir ನಮಗೆ ಈ ಚಾನ್ಸ್ ಕೊಟ್ಟಿದ್ದಕ್ಕೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ಹೋಗಿ ಸಿನಿಮಾ ನೋಡಿ, ಹಾಗೆ ನಮ್ಮ ಈ ಟ್ರೇಲರ್ನ ಆದಷ್ಟು ಆಡಿಯನ್ಸ್ಗೆ ರೀಚ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನಗೆ ಮಾಡಕ್ ಬರಲ್ಲ ಡ್ಯಾನ್ಸು, ನಾನು ನಿಮ್ಮ ಫ್ಯಾನ್ಸು. ಜೋರ ಹೊಡೀರಿ ಕ್ಲಾಪ್ಸು ಸ್ವಲ್ಪ. ಎಲ್ಲ ಸೈಲೆಂಟ್ ಆಗಿದ್ದಾರೆ ಯಾಕೆ? ಟ್ರೈಲರ್ ದಿನ ಸ್ವಲ್ಪ ಖುಷಿ ಖುಷಿಯಾಗಿರ್ಬೇಕು ಅಣ್ಣ. ಎಲ್ಲ ಬಂದು ಕೂತ್ಕೊಳ್ರಣ್ಣ, ಯಾಕ್ರಣ? ಎಲ್ರಿಗೂ ಟ್ರೈಲರ್ ಇಷ್ಟ ಆಯ್ತಾ? ಏನು ಹೇಳ್ರಣ್ಣ, ಇಷ್ಟ ಆಯ್ತಾ? ಮತ್ ಏನ್ ಕ್ಲಾಪ್ಸ್ ಹೊಡೆಲ್ಲ ಮಾತಾಡೋದಿಲ್ಲ ಯಾಕ್ರಣ? ನಾನ್ ನಿಮ್ಮನೆ ಹುಡುಗ Tsunami Kitty ಮಾತಾಡ್ತಾ ಇದ್ದೀನಿ. ಹಾ, ನಿಮ್ಮ ಆಶೀರ್ವಾದ ಪ್ರೀತಿ ಸದಾ ಯಾವಾಗ್ಲೂ ಈ kora ಟೀಮ್ ಮೇಲಿರ್ಲಿ. ತುಂಬಾ ಖುಷಿ ಆಗುತ್ತೆ ನಮ್ಮ ಶ್ರೀ ಸರ್ ಜೊತೆ ವರ್ಕ್ ಮಾಡಿದ್ದು. ತುಂಬಾ ಕಲ್ಸ್ಕೊಟ್ಟಿದ್ದಾರೆ ನನಗೆ ಆಕ್ಟಿಂಗ್ ವೈಸು ಪ್ರತಿಯೊಂದು. ಈ ಸಿನಿಮಾದಲ್ಲಿ ಯಾವ ಥರ ಏನೇನು ಮಾಡ್ಬೇಕಂತ ಎಲ್ಲ ತುಂಬಾ ಕಲ್ಸ್ಕೊಟ್ಟು ಈ ರೇಂಜಿಗೆ ಕರ್ಕೊಬಂದು ಈ ಒಂದು ಲಾಸ್ಟ್ ಫೈನಲ್ ಬಂದಿದ್ದೀವಿ. ಟ್ರೈಲರ್ ಆದ್ಮೇಲೆ ಸಿನಿಮಾ ಲಾಂಚ್ ಅಂತ ಏಳನೇ ತಾರೀಕು ನೆಕ್ಸ್ಟ್ ಮಂತು. ತುಂಬಾ ಖುಷಿ ಆಗುತ್ತೆ ಸರ್. ಶ್ರೀ ಸರ್, ನೆಕ್ಸ್ಟ್ ನೀವು ಪ್ಯಾನ್ ಇಂಡಿಯಾ ಲೆವೆಲ್ಗೆ ರೀಚ್ ಆಗಬೇಕು ಅನ್ನೋದೇ ನಮ್ಮ ಆಸೆ, ಇಲ್ಲಿ ಇರೋರೆಲ್ಲ ಆಸೆ. ತುಂಬಾ ಹಾರ್ಡ್ ವರ್ಕ್ ಮಾಡ್ಸಿದ್ರೆ ಇಲ್ಲ ಎಲ್ಲ ಟೀಮ್ಗೂ ಎಲ್ಲರ ಬಗ್ಗೆನೂ ಹೇಳ್ತೀನಿ. ಆದ್ಮೇಲೆ ನಮ್ಮ ರತ್ನಮ್ಮ ಮೂವೀಸ್, ನಮ್ಮ P Murthy ಏನಿದ್ದಾರೆ ನಮ್ಮಣ್ಣ ಅವರು, ತುಂಬಾ ಜನ ಹೀರೋಗಳು ಇದ್ದಾರೆ, ಮಾಡ್ಬೋದಿತ್ತು. ಅವ್ರಿಗಿರೋ ಟ್ಯಾಲೆಂಟ್ಗೆ, ಅವ್ರಿಗಿರೋ ದುಡ್ಡಿಗೆ, ಅವ್ರಿಗಿರೋ ಕ ಒಂದು ನೆಟ್ವರ್ಕ್ಗೆ ಯಾರು ಬೇಕಾದ್ರೂ ಹಾಕೋ ಮಾಡ್ಬೋದಿತ್ತು. ಕಷ್ಟಪಟ್ಟು ಇಷ್ಟಪಟ್ಟು ಒಂದು ಕಲಾವಿದನ್ನ ಬೆಳೆಸ್ಬೇಕಂತ ನನ್ನೇ ಚೂಸ್ ಮಾಡಿ Tsunami Kitty ಮಾಡಿದ್ರೆ ಏನೋ ಒಂದು ಇರುತ್ತೆ ಅಂತ ಮಾಡಿದ್ವಿ. ಅಣ್ಣ, ನಿಮ್ಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಕೆಲವರೆಲ್ಲ ಹೇಳ್ತಾರೆ ಸ್ಟಾರ್ ಆದ್ಮೇಲೆ ಮರ್ತ್ಬಿಟ್ಟ ಮರ್ತ್ಬಿಟ್ಟ ಅಂತ. ಮರೆಯೋ ಕ್ಯಾರೆಕ್ಟರ್ ನಂದಲ್ಲ, ಇಟ್ಕೊಳ್ಳೋ ಕ್ಯಾರೆಕ್ಟರ್ ನಂದು. ನಿಮ್ನ ಯಾವಾಗಲೂ ಲೈಫಲ್ಲಿ ನನ್ನ ಹೃದಯದಲ್ಲಿ ಇಟ್ಕೊಂಡಿರ್ತೀನಿ. ನಿಮ್ಮ ಪ್ರೀತಿ ನನ್ನ ಮೇಲೆ ಯಾವಾಗ್ಲೂ ಇರ್ಲಿ. ತುಂಬಾ ಸಖತ್ತಾಗಿ ಮಾಡಿದ್ದಾರೆ ಮೂವಿನ.
ಏನಕ್ಕೆಪ್ಪ ಅಂದ್ರ Tsunami Kitty ಯಾರು ಅಂತ ಹೇಳಿದ್ರೆ ರಿಯಾಲಿಟಿ ಶೋಗಳು ನೀವು ನೋಡಿರ್ಬೋದು, ಎಷ್ಟು ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದೀನಿ. ನಾನಿವತ್ತು ಸ್ಟೇಜ್ ಮೇಲೆ ನಿಂತ್ಕೊಳ್ಳೋಕೆ ನೀವು ಇಲ್ಲಿರೋರೇ ಕಾರಣ. ಇಷ್ಟು ಜನದಲ್ಲಿ ಯಾರು ಎಷ್ಟು ಜನ ನನಗೆ ವೋಟ್ ಮಾಡಿ ಗೆಲ್ಸಿದ್ದೀರಾ, ಎಲ್ರಿಗೂ ಚಿರಋಣಿಯಾಗಿರ್ತೀನಿ. ಮತ್ತೆ ನಮ್ಮ ಮೀಡಿಯಾದವ್ರು ಎಲ್ಲ ಬಂದಿದ್ದಾರೆ. ನಾನು ಕೇಳೋದಿಷ್ಟೇ, ತುಂಬಾ ಕಷ್ಟಪಟ್ಟು ಮಾಡಿರೋ ಈ ಮೂವಿನ ತುಂಬಾ ಪ್ರಚಾರ ಮಾಡಿ ಕಷ್ಟಪಟ್ಟಿರೋಂಥ ಒಂದು ಕಲಾವಿದ್ರನ್ನ ಮುಂದೆ ತನ್ನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವು ಯಾವಾಗಲೂ ಆಲ್ವೇಸ್ ಇದ್ದೇ ಇರ್ತೀರಾ. kora ಬಗ್ಗೆ ಹೇಳ್ಬೇಕಂದ್ರೆ ಅದ್ಭುತವಾಗಿ ಬಂದಿದೆ. ಒಂದ್ ಸಿನಿಮಾ ನೋಡಿ, ಟ್ರೈಲರು, ಸಾಂಗು ಮತ್ತೆ ಟೀಸರು ಏನ್ ಬಿಟ್ಟಿದೀವಿ ಟ್ರೈಲರ್ ಸಮೇತ, ಅದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಸಿನಿಮಾ ಬಂದು ಥಿಯೇಟರ್ಗೆ ನೋಡಿ, ಎಲ್ರಿಗೂ ಆಶೀರ್ವಾದ ಮಾಡಿ. ನನ್ನ ಫ್ರೆಂಡ್ಸ್ಗಳು ತುಂಬಾ ಜನ ಬಂದಿದ್ದಾರೆ. ಮತ್ತೆ ಇಲ್ಲಿರೋರಂತೂ ನಮ್ಮ Charishma ಆಗಿರ್ಬೋದು, ತುಂಬಾ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಅವ್ರಿಗೂ ಲೈಫಲ್ಲಿ ಒಂದೊಳ್ಳೆ ಬೆಳೀಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೌಜನ್ಯ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಅಪ್ಪಾಜಿ ಮುನಿ ಅಪ್ಪಾಜಿ ಸೂಪರ್ ಆಗಿ ಮಾಡಿದ್ದಾರೆ. ನಮ್ಮ ಕೋಕಿಲ ಸರ್ ಆಗಿರ್ಬೋದು, ಕ್ಯಾಮ್ರಾಮನ್ ಸಾರು, ಮತ್ತೆ ಟೆಕ್ನಿಷಿಯನ್ ಅಲ್ಲಿ ಫೈಟ್ ಮಾಸ್ಟರ್ ಸರ್ ತುಂಬಾ ಸಖತ್ತಾಗಿ ಕಲ್ಸ್ಕೊಟ್ಟಿದ್ದಾರೆ. ಕ್ಯಾಮ್ರಾಮನ್ ಸಖತ್ ಮಾಡಿದೀರಾ. ಮ್ಯೂಸಿಕ್ ಹೇಮಂತ್ ಸರ್, ಯಾಕೆ ಸರ್ ಮಂಕ್ ಆಗಿದ್ದೀರಾ? ಆ ಸೂಪರ್ ಆಗಿ ಮಾಡಿದ್ದೀರಾ ನೀವು. ನಮ್ಮ ಪ್ರಸನ್ನ ಸರ್ ಬಂದು ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಅಪ್ಪಾಜಿ ತುಂಬಾ ಜನ ಹೆಸರುಗಳು ಕನ್ಫ್ಯೂಸ್ ಆಗ್ತದೆ. ನಮ್ಮ ಯತಿಯಣ್ಣ ಅಂತ ತುಂಬಾ ಸಖತ್ ಕಷ್ಟಪಟ್ಟು ಮೂವಿ ಮಾಡಿದ್ದಾರೆ. ಎಲ್ಲರೂ ಹೇಳ್ಬೇಕಲ್ಲಣ್ಣ, ಅದಕ್ಕೆನ ನಮ್ಮ ಮಟ್ಟಣ್ಣ ನಮ್ಮ ತಾತ ಸಖತ್ತಾಗಿ ಮಾಡಿದ್ದಾರೆ. ನಮ್ಮ ವೆಲ್ ವಿಷಯವರು ಮತ್ತೆ ತುಂಬಾ ಆಕ್ಟಿಂಗ್ ಕಲ್ಸ್ಕೊಟ್ಟಿದ್ದಾರೆ. ಅಣ್ಣ ನಿಮ್ಮ ಪಾದಕ್ಕೆ ನಮಸ್ಕಾರ ಅಣ್ಣ, ಒಳ್ಳೇದಾಗ್ಲಿ. ಮತ್ತೆ ನಮ್ಮ ಅಣ್ಣನ ಬಗ್ಗೆ ಮಾತಾಡಂಗಿಲ್ಲ. ಕಠೋರ ಕ್ಯಾರೆಕ್ಟರ್ ನಿಮ್ಗೆ ಗೊತ್ತಿರ್ಬೇಕು. ಚೆನ್ನಾಗಿತ್ತು ಅಣ್ಣಂದು, ಇಷ್ಟ ಆಯ್ತಾ? ಒಂಚೂರು ಹೇಳಿ, ಜೋರಾಗಿ ಹೇಳಿ, ನಮಗೊಂದ್ ಸ್ವಲ್ಪ ಖುಷಿ ಆಗುತ್ತೆ. ಟ್ರೈಲರ್ ಮಾಡಿದ ಒಂದ್ ಸ್ವಲ್ಪ ಹುಮ್ಮಸ್ಸಾರು ಬರುತ್ತೆ. ತುಂಬಾ ಸಖತ್ತಾಗಿ ಮಾಡಿದ್ದಾರೆ ಅಣ್ಣ. ಅವ್ರು ಹೇಳ್ದಂಗೆ ಸ್ಟೇಜ್ ಮೇಲೆ ಅವಾಗಲೇ ಒಂದ್ ಮಾತು ಹೇಳಿದ್ರು, ನಾನು ಮಾಡಿರೋದೆಲ್ಲ ಮಾಡ್ತಿರೋದಂತ. ಅವ್ರು ಹೇಳ್ಬೇಕಂದ್ರೆ ಅವರು ಕಷ್ಟಪಟ್ಟಿದ್ದಾರೆ. ಸುಮ್ನೆ ಮಾಡಿದ ತಕ್ಷಣ ಯಾರಿಗೂ ಬರಲ್ಲ. ಮೂರ್ತಣ ಎಫೆಕ್ಟು ಒಂದು ಸ್ಕ್ರೀನ್ ಮೇಲೆ ನೀವೇನ್ ನೋಡ್ತೀರ ಕಠೋರ ಕ್ಯಾರೆಕ್ಟರ್ನ ಅಷ್ಟು ಕಷ್ಟಪಟ್ಟು ಫೈಟ್ ಮಾಡಿ, ಆಕ್ಟಿಂಗ್ ಪ್ರಾಕ್ಟೀಸ್ ಮಾಡಿ, ಡೈಲಾಗ್ ಪ್ರಾಕ್ಟೀಸ್ ಮಾಡಿ, ಮತ್ತೆ ಅವರು ಸಿನಿಮಾ ಪ್ರೊಡ್ಯೂಸರ್ ಅಂತ ಮಾಡಿಲ್ಲ, ಒಬ್ರು ಕೆಲಸದವರಾಗಿ ಇಡೀ ಸಿನಿಮಾ ಗೆಲ್ಬೇಕಂತ ಎಲ್ಲಾ ಪ್ರತಿಯೊಂದು ಕೆಲಸ ಪ್ರೊಡಕ್ಷನ್ ಅಲ್ಲಿ ಮಾಡ್ಕೊಂಡು ಇಡೀ ಅವ್ರ ಫ್ಯಾಮಿಲಿ, ಅವ್ರ ಚೆಲ್ವಣ್ಣ ಅವ್ರ ಅಣ್ಣ ಇರ್ಬೋದು, ಆ ಮತ್ತೆ ಅವ್ರ ಮಕ್ಳುಗಳಾಗಿರ್ಬೋದು, ಮನೋ ಆಗಿರ್ಬೋದು, ಸಾಗರ್ ಆಗಿರ್ಬೋದು, ಮಂಜಾಕೆ, ಅವ್ರ ಇಡೀ ಫ್ಯಾಮಿಲಿ ಬಂದು ಎಲ್ಲಾ ಆರ್ಟಿಸ್ಟ್ಗಳಿಗೂ ಊಟ ಬಡಿಸಿದ್ದಾರೆ. ಆ ಋಣ ಯಾವತ್ತು ಇಲ್ಲಿರೋ ಆರ್ಟಿಸ್ಟ್ ಮೇಲೆ ಎಲ್ಲರ ಮೇಲೆ ಇವ್ರ ಫ್ಯಾಮಿಲಿ ಮೇಲೆ ಋಣ ಇರ್ಬೇಕು, ಅವ್ರ ಫ್ಯಾಮಿಲಿ ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಆಸೆ. ಎಲ್ಲರೂ ಒಳ್ಳೇದಾಗ್ಲಿ ಅಣ್ಣ. ಮತ್ತೆ ನಮ್ಮ ಇವರು ತುಂಬಾ ಸಖತ್ತಾಗಿ ಮಾಡಿದ್ದಾರೆ, ನಮ್ಮ ಲಂಕೇಶ್ ಅವರು ಸೂಪರ್, ಒಳ್ಳೇದಾಯ್ತು. ಮತ್ತೆ ನೋಡಿರ್ಬೇಕು ಈ ಕುಳ್ಳನ್ನ, ಇಲ್ಲಿ ಎಲ್ಲಾ ಕಡೆ ಕಾಮಿಡಿ ಮತ್ತೆ ಸಿನಿಮಾ ಎಲ್ಲ ಮಾಡಿದ್ದಾರೆ. ಮತ್ತೆ ನಮ್ಮ ಸ್ವಾಮಿ ಅಣ್ಣ ತುಂಬಾ ಸಖತ್ ಮಾಡಿದ್ದಾರೆ, ಒಳ್ಳೆ ಆಕ್ಟಿಂಗ್. Thanks ಅಣ್ಣ ನೀವು ಬಂದಿದ್ದಕ್ಕೆ. ಮತ್ತೆ ನೀವು ಅಷ್ಟೇನೆ ಅಪ್ಪಾಜಿ, ಅಪ್ಪಾಜಿ ನೀವು ಬಂದು ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ನೀವು ಅಷ್ಟೇನೆ. ಗಿರಿ ನಮ್ಮ ಆರ್ಟ್ ಡೈರೆಕ್ಟರ್ ಗಿರಿ, ನಮ್ಮ ಸಾರಿ ಕೋ ಡೈರೆಕ್ಟರ್ ಅಸಿಸ್ಟೆಂಟ್ ತುಂಬಾ ಚೆನ್ನಾಗಿ ಮಾಡಿದ್ಯಾ ಗಿರಿ, ನಿನಗೂ ಒಳ್ಳೇದಾಗ್ಲಿ, ಮುಂದೆ ದೊಡ್ಡ ಡೈರೆಕ್ಟರ್ ಆಗಿ ಬೆಳಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ನೀವು ಮೇಡಮ್ ತುಂಬಾ ಸಖತ್ತಾಗಿ ಮಾಡಿದ್ದೀರಾ ನಮ್ಮ ಸಿನಿಮಾದಲ್ಲಿ, ನಿಮಗೂ ಗುಡ್ ಲಕ್. ಮತ್ತೆ ನಮ್ಮ ಚೇತನ್ ನಮ್ಮ ಗೆಳೆಯ, ಅವನು ಬಂದಿದ್ದಾನೆ, ಅವನು ಒಂದು ಒಳ್ಳೆ ಆಕ್ಟ್ ಮಾಡಿದ್ದಾನೆ, ಅವನಿಗೂ ಎಲ್ಲ ಒಳ್ಳೇದಾಗ್ಲಿ. ಅದೇ ತರ ಇಲ್ಲಿ ಬಂದಿರೋಂಥ ನನ್ನ ಫ್ರೆಂಡ್ಸ್ಗಳು ತುಂಬಾ ಜನ ಇದ್ದಾರೆ. ಮನು ನೀನ್ ಮೇಲೆ ಬಂದಿಲ್ಲ, ಮನು ನೀನ್ ಬಂದಿಲ್ಲ, ನನ್ನ ಫ್ರೆಂಡ್ ಕ್ಯಾರೆಕ್ಟರ್ ನೀನ್ ಅಲ್ಲೇ ಕೂತ್ಕೊಂಡಿದ್ದೆ ಸಿನಿಮಾದಲ್ಲಿ, ಬಾ ಮೇಲ್ಗಡೆ ಬಾ.
ಹಾ, Murthy sir manager sir ಇಲ್ಲೇ ಇದ್ದಾರೆ. ಆಮೇಲೆ ಕೆಂಪ ನಮ್ಮ ಆತ್ಮೀಯ ಗೆಳೆಯ, ಅವ್ರು ಒಂದು ಸಿನಿಮಾ ಮಾಡಿದ, ಅವ್ನಿಗೆ ಒಳ್ಳೇದಾಗಬೇಕು. ಮತ್ತೆ ನಮ್ಮ ಇವ್ರು ಬಂದು ಲಾವಣ್ಯ ಅವ್ರು ಬಂದಿದ್ದಾರೆ. ತುಂಬಾ ಜನ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಮತ್ತೆ ಹೆಚ್ಚಾಗಿ ನಮ್ಮ ತಾಯಿ, ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ. ಮತ್ತೆ ತನು ಬಂದಿದ್ದಾರೆ, ತ್ರಿವೇಣಿಯವ್ರು ಬಂದಿದ್ದಾರೆ, ನಮ್ಮ ಫ್ರೆಂಡ್ಸ್ ನನ್ನ ಇಷ್ಟಪಡೋರು ಅಂತೆಲ್ಲ ತುಂಬಾ ಜನ ಬಂದಿದ್ದಾರೆ. ಮತ್ತೆ ಲಾವಣ್ಯ ನೀವು ಬಂದಿದ್ದೀರಾ, ತುಂಬಾ ಖುಷಿ ಆಯ್ತು. ಮತ್ತೆ ನಮ್ಮ ಯಜಮಾನ್ರು ಲೋಕೇಶ್ ಅಣ್ಣ ಅವರು ಬಂದು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಆನಂದ್ ಗುರೂಜಿ ಅವರು ಬಂದು ನಮ್ಗೆ ಆಶೀರ್ವಾದ ಮಾಡಿ ಒಂದು ಟ್ರೈಲರ್ನ ಲಾಂಚ್ ಮಾಡಿದ್ದು ತುಂಬಾ ಖುಷಿ ಆಗುತ್ತೆ. ಮತ್ತೆ ಅವ್ರ ಗುರುಗಳು ನಮ್ಮ ಆಶೀರ್ವಾದ ಮಾಡಕ್ ಬಂದಿದ್ದಾರೆ. ನಮ್ಮ ಸಂಜಯ್ ಗೌಡ್ರು ಪ್ರೊಡ್ಯೂಸರು ಅವರು ನಮ್ಮ ಪ್ರೀತಿ ಆತ್ಮೀಯ ಅಪ್ಪಾಜಿ, ನೀವು ಬಂದು ನಮ್ಗೆ ತುಂಬಾ ಖುಷಿ ಆಯ್ತು. ಬಿ ಎಂ ಆರ್ ರಾಮಚಂದ್ರಪ್ಪ ಅವ್ರು ಬಂದಿದ್ದಾರೆ. ತುಂಬಾ ಜನ ಫ್ರೆಂಡ್ಸ್ ಎಲ್ಲ ಇದ್ದಾರೆ. ದಯವಿಟ್ಟು ಯಾರ ಹೆಸರು ಹೇಳಿಲ್ಲ ಅಂತ ಯಾರು ಬೇಜಾರು ಮಾಡ್ಕೋಬೇಡಿ. ಮತ್ತೆ ಮಿಮಿಕ್ರಿ ಶ್ಯಾಮ್ ಎಲ್ಲಿದ್ದಾನೋ ಗೊತ್ತಿಲ್ಲ, ಅವನು ನನ್ನ ಫ್ರೆಂಡು. ಮತ್ತೆ ಲಡ್ಡೆ ಎಲ್ಲ ಎಲ್ಲವರು ಓಕೆ, ಇದು ಎರಡು ಮಾತು ಮಾಡ್ಬಿಡ್ತೀನಿ, ಮತ್ತೆ ಮತ್ತೆ ಮಾತಾಡಕ್ಕಾಗಲ್ಲ. ನಾ ಯಾರು ಬೇಜಾರು ಮಾಡ್ಕೋಬೇಡಿ. ಕೋರನ ದಯವಿಟ್ಟು ಪ್ರೀತಿಸಿ ಆಶೀರ್ವಾದ ಮಾಡಿ ಮುಂದೆ ತಗೊಬಂದು ಎಲ್ಲಾ ಕಡೆ ಪ್ರಮೋಷನ್ ಮಾಡಿ, ಓಕೆನಾ? ದಯವಿಟ್ಟು ಯಾರು ಮಿಸ್ ಮಾಡಕ್ ಹೋಗ್ಬೇಡಿ. ಮತ್ತೆ ರೋಜಿ ಪ್ರೊಡ್ಯೂಸರ್ ನಮ್ಮ ದುನಿಯಾ ಬಂದಿದ್ದಾನೆ. ಅದೇ ತರ ಅರುಣ್ ಕಟೇರ್ ಎಲ್ಲ ರೀಲ್ಸ್ ಎಲ್ಲ ನೋಡಿರ್ಬೋದು, ಅವರು ತುಂಬಾ ಸಖತ್ ಕಷ್ಟಪಟ್ಟು ಒಂದು ಹಳ್ಳಿಯಿಂದ ಪ್ರತಿಭೆ ಸಖತ್ ಕಷ್ಟಪಟ್ಟು ಮಾಡಿದ್ದಾನೆ, ಅವ್ರಿಗೂ ಒಳ್ಳೇದಾಗಬೇಕು. ನಮ್ಮ ತುಕಾಲಿ ಸಂತೋಷ್ ಎಲ್ಲಿ ಬಂದಿಲ್ವಲ್ಲ, ಎಲ್ರಿಗಿಂತ ಬನ್ನಿ ಸಂತೋಷ.
ಕಿಟ್ಟಿ, ಒಂದ್ ಕೆಲಸ ಇವಾಗ ನೀವು ನಮ್ಮ ಮತ್ತೆ ಮಾತಾಡಿಸ್ತೀನಿ ನಮ್ಮ technicians.
ಹಾ ಇಲ್ಲ ಇಲ್ಲ ಆಯ್ತು ಆಯ್ತು, ಒಂದೇ ಒಂದ್ ನಿಮಿಷ ಆಯ್ತು. ತುಕಾಲಿ ಸಂತೋಷ್ ಇಲ್ಲಣ್ಣ ಇದ್ದಾರಾ? ಸರಿ, ಒಳ್ಳೇದಾಗ್ಲಿ. ಅದೇ ತರ ಆ, ನಮ್ಮ ತುಂಬಾ ಜನ ಫ್ರೆಂಡ್ಸ್ಗಳೆಲ್ಲ ಬಂದಿದ್ದಾರೆ. ಆ ಯಾರು ಏನು ಅಲ್ಲಿ ಯಾರು ಬೇಜಾರು, ಎಡಿಟರ್ ತುಂಬಾ ಚೆನ್ನಾಗಿ ಮಾಡಿದ್ಯಪ್ಪ ಜಿ, ನೀನು ಅಷ್ಟೇ. ಆರ್ಯ ಸೂರ್ಯ ನೀನು ಬರಪ್ಪ, ನೀನು ಕಷ್ಟಪಟ್ಟಿದ್ದೀಯ ನಮ್ಮ ಸಿನಿಗೆ. ಮತ್ತೆ ನಮ್ಮ Telugu producer, Tamil producer, all the best sir. Telugu ತಮಿಳಿಗೆಲ್ಲ dub ಮಾಡಿರೋದು ಒಳ್ಳೆ ಖುಷಿ ಆಗುತ್ತೆ. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ನಾನು ನಿಮ್ಮ ನಡುವೆ Tsunami Kitty ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಕಾಕ್ರೋಚ್ ಅಪ್ಪಾಜಿ ನೀವು ಬರಬೇಕು, ಸೂರ್ಯಣ್ಣ ನೀವು ಬರಬೇಕು. ಅಲ್ಲಿ ಕೂತ್ಕೊಬಿಟ್ರೆ ಹೆಂಗಪ್ಪಾಜಿ, ನೀವೆಲ್ಲ ಬಂದು ನಮಗೆ ಸಪೋರ್ಟ್ ಮಾಡಬೇಕು. ನಿಮ್ಮೆಲ್ಲ ಆಶೀರ್ವಾದ ಇರಲಿ. ನಮ್ಮ ಜಗ್ಗಿ ಮಾಸ್ಟರ್ ಅವರು ಬಂದಿದ್ದಾನೆ, ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ. ಸುನಿ ಬಂದಿದ್ದಾನೆ, ಅಯ್ಯೂಬು ಎಲ್ಲ, ಚಿನ್ನು, ತುಂಬಾ ಜನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ದಯವಿಟ್ಟು ಯಾರು ಬೇಜಾರ್ ಮಾಡ್ಕೊಬಿಡಿ, ಹೆಸರು ಬಿಟ್ಟಿದ್ರೆ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಕೆಂಪ, ನೀನ್ ಮಾಡೋಂಥ ಕೆಲಸಗಳು ಒಳ್ಳೇದಾಗ್ಲಿ ಚಿನ್ನ. ಮತ್ತೆ ಆರ್ಯ ಬಾರೋ, ಅಯ್ಯೋ ನೀನ್ ಮಾಡಿದ್ದಿಲ್ಲ ನಮ್ಮ ಸಿನಿಮಾದಲ್ಲಿ, ಬಾರೋ. ಹಾ, thank you, thank you ಅಪ್ಪಾಜಿ, thank you ಅಪ್ಪಾಜಿ, ಲವ್ you ಅಪ್ಪಾಜಿ. ನಿಮ್ಮ ಪ್ರೀತಿ ಸದಾ ಯಾವಾಗ್ಲೂ ನಮ್ಗಿರ್ಲಿ, ನಿಮ್ಮ ಆಶೀರ್ವಾದ ಇರ್ಲಿ. ಕೊರೋನಾ ಬೆಳೆಸಿ ಆಶೀರ್ವಾದ ಮಾಡಿ. ಹೇಳೋಣ ಪಾದಾರ್ಪಣೆ ನಮ್ಮ ಅಪ್ಪಾಜಿನೇ. ಹಾ, ಒಂದ್ ಸ್ವಲ್ಪ ಇವ್ರ ಮುಖ ನೋಡಿದ್ರೆ ವಿಜಯ್ ಸೇತುಪತಿ ತರ ಕಾಣಿಸಲ್ವಾ? ಗಡ್ಡ ಗಿಡ್ಡ ಎಲ್ಲ ನೋಡಿ. ಹಾ ಹಾ ಕಲೆ ಇಲ್ಲಣ್ಣ, ಇನ್ನೊಂದೆರಡು ಹೇಳ್ಬಿಡ್ತೀನಿ ನಿಮ್ ಬಗ್ಗೆ. ಹಾ ಸಾಕಾ? ಸರಿ ಅಪ್ಪ, ಯಾರು ಬೇಜಾರ್ ಮಾಡ್ಕೊಬೇಡ್ರಿ. ಯಾರೇ ಹೆಸರು ಬಿಟ್ಟಿದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬಾ ಜನ ಇದ್ದಾರೆ, ಪ್ರತಿ ಎಲ್ಲ ಇದ್ದಾರ. ಹಾ ಕೊಟ್ಟೆ, ಯಾರಿಗೆ ಮಾತಾಡ್ಬೇಕು ಅಪ್ಪಾಜಿ?
Thank you, thank you Kitty ಅವರೇ.
ಹಾ ಓಕೆ.
ದಯಮಾಡಿ.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು ನಮ್ಮ kora ಸಿನಿಮಾದ ಟ್ರೈಲರ್ ನೋಡಿದ್ರಿ, ಏನನ್ನಿಸ್ತು ನಿಮ್ಗೆಲ್ಲ?
Thank you, thank you. ಇದೇ ರೀತಿ ನಿಮ್ಮ ಪ್ರೀತಿ, ನಿಮ್ಮ ಕೋಆಪರೇಟಿವ್ ರಿಲೀಸ್ ತನಕ ಇರಲಿ. ಈ ಒಂದು kora ಸಿನಿಮಾದ ಟ್ರೈಲರ್ ಲಾಂಚ್ಗೆ ಬಂದಂಥ ನನ್ನ ಗುರುಗಳಾದ ಶ್ರೀ ಶ್ರೀ ಡಾಕ್ಟರ್ ಆನಂದ್ ಗುರುಜಿಯವರು, ಮತ್ತು ಅದೇ ಥರ ಇನ್ನೊಬ್ಬರು ಗುರುಗಳು ಶ್ರೀ ಶ್ರೀ ಡಾಕ್ಟರ್ ಸಿದ್ದರಾಮ ಗುರುಗಳು, ಮತ್ತು ನಮ್ಮ ಟ್ರೈಲರ್ ಲಾಂಚ್ ಮಾಡೋಂಥ ನಮ್ಮ ಕಬ್ಜಾ ಪ್ರೊಡ್ಯೂಸರ್ ಚಂದ್ರಣ್ಣನವರು, ಹಾಗೆ ನಮ್ಮ ಲೋಕೇಶ್ ಅಣ್ಣನವರು, ಮತ್ತು ನಮ್ಮ ಸುದಿ ಅವರು, ಇನ್ನು ಹಲವಾರು ಜನ ಗಣ್ಯರು, ನಮ್ಮ ಗೌಡ್ರು, ಮತ್ತು ಚೇತನ್ ಸಾರು, ನಮ್ಮ ತುಕಾಲಿ ಸಂತು ಅವರು, ಮತ್ತು ನಮ್ಮ ಸಿನಿಮಾದ tsunami Kitty, Charishma, ನಮ್ಮ ಡೈರೆಕ್ಟ್ರು ಮಟಣ್ಣ, ಮುನಿಯಣ್ಣ, ಆಮೇಲೆ ನಮ್ಮ ರೈ ಅವರು, ಮತ್ತು ಎಲ್ಲ ಸುಮಾರು ಜನ ಕಲಾವಿದರಿದ್ದಾರೆ. ಮತ್ತು ಮುಖ್ಯವಾಗಿ ಈ ಕಾರ್ಯಕ್ರಮ ಬಂದಂಥ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರು, ಮತ್ತು ನಮ್ಮ ಎಲ್ಲ ಅಂಬೇಡ್ಕರ್ ಸೇನೆ ಮುಖಂಡರು, ಮತ್ತು ವಿವಿಧ ಸಂಘಟನೆ ಮುಖಂಡರು, ನನ್ನ ಸ್ನೇಹಿತರು, ನಿಮ್ಮೆಲ್ಲರಿಗೂ ಮನಸ್ಪೂರ್ವಕ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಬಂಧುಗಳೇ, ನೀವೇನಿವತ್ತು ನೋಡ್ಕೊಂಡ್ ಬಂದಿದ್ದೀರಾ kora ಸಿನಿಮಾ. kora ಅಂತ ಹೇಳಿದ್ರೆ ಬಹುಶಃ ಇದು ಒಂದು ಕನಸು ನನಗೆ. ಕೊರಗಜ್ಜ ಸ್ವಾಮಿಯ ಕೊರಗಜ್ಜನ ಮೊದಲನೇ ಎರಡು ಅಕ್ಷರನೇ ಈ ಒಂದು kora. ಹಾಗಾಗಿ ಕೊರಗಜ್ಜ ಸ್ವಾಮಿಯ ಆಶೀರ್ವಾದದಲ್ಲಿ ಮಾಡಿರ್ತಕ್ಕಂಥ ಸಿನಿಮಾ ಈ ಒಂದು kora ಸಿನಿಮಾ. ಇದು ರತ್ನಮ್ಮ ಮೂವೀಸು ನಮ್ಮ ತಂದೆ ತಾಯಿ ಆಶೀರ್ವಾದ ಜೊತೆಗೆ ಈ ಸಿನಿಮಾನ ನಾವು ಅವರೊಂದು ಬ್ಯಾನರಲ್ಲಿ ಮಾಡ್ಬೇಕಂತೇಳಿ ತುಂಬ ಕಷ್ಟಪಟ್ಟು ಮಾಡಿರೋ ಸಿನಿಮಾ. ಮತ್ತು ಈ ಸಿನಿಮಾಗೆ ನನಗೆ ಕೋ ಪ್ರೊಡ್ಯೂಸರ್ ಆಗಿ ನಮ್ಮ ಅಣ್ಣ ಚಲುವರಾಜ್ ಅವರು ಮತ್ತು ಹಲವಾರು ಸ್ನೇಹಿತರು ಸುಮಾರು ಜನ ನನಗೆ ಸಹಾಯವನ್ನು ಮಾಡಿದ್ದಾರೆ. ಹಾಗಾಗಿ ಈ ಒಂದು kora ಅಂತ ಏನಪ್ಪ ಅಂತ ಹೇಳಿದ್ರೆ ಒಂದು ಪ್ಯೂರು ಕಂಟೆಂಟ್, ಒಂದು ನಮ್ಮ ನೆಲದ ಕತೆ. ನೀವು ನೋಡಿರ್ತೀರ mostly R R, rowdyism, family sentiment ಎಲ್ಲ ಸಿನಿಮಾ ನೋಡಿ ಅದು ಹೊರತುಪಡಿಸಿ ಒಂದು ಸಪ್ರೇಟ್ ಲೋಕ ಇದೆ ಈ ಸಿನಿಮಾದಲ್ಲಿ. ಒಂದು ಆದಿವಾಸಿ ಬುಡಕಟ್ಟ ಜನಾಂಗ ಮತ್ತು ಒಬ್ಬ ರಾಕ್ಷಸನ ಕತೆ, ಈ ಎರಡು ಪ್ಲೇ ಆಗುತ್ತೆ ಈ ಕತೆ. Total forest base content cinema, ಒಂದು ಪಕ್ಕಾ ಕಮರ್ಷಿಯಲ್ ಸಿನಿಮಾ. ಈ ಸಿನಿಮಾದಲ್ಲಿ ನಿಮಗೆ ನಾಲ್ಕು ಫೈಟ್ ಇದೆ, ಮೂರು ಸಾಂಗ್ ಇದೆ, ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ಪ್ರತಿಯೊಂದು ಇದೆ, ಯಾವುದ್ರಲ್ಲೂ ನಾವು ಕಮ್ಮಿ ಮಾಡಿಲ್ಲ. ಈ ಸಿನಿಮಾ ನಾವು ಶೂಟಿಂಗ್ ಮಾಡಿರೋದು ಸಕಲೇಶ್ವರ, ಹೊರನಾಡು, ಶೃಂಗೇರಿ ಮತ್ತು ನಿಂತ್ಕಲ್ಲು ಎಲ್ಲ ಆಲ್ಮೋಸ್ಟ್ ನಮ್ಮ ಉಡುಪಿ, ಮಂಗಳೂರು ಎಲ್ಲೆಲ್ಲಿ ಫಾರೆಸ್ಟಲ್ಲಿ ಶೂಟಿಂಗ್ ಮಾಡಿ ಅಂತ ಹೇಳಿದ್ರೆ ಅಲ್ಲಿ ಕ್ಯಾಮ್ರಾನೇ ತಗೊಂಡೋಗಕ್ಕಲ್ಲ, ಅಂಥ ಸ್ಥಳದಲ್ಲಿ ಮಾಡಿದ್ದೀವಿ. ಜಿಗಣೆ ಕಾಟ, ಅಲ್ಲಿ ಕತ್ಲೆ ಎಲ್ಲವನ್ನೂ ಆ ನೋವು ನಮ್ಗೆ ಇಲ್ಲೊಂದು ರೀತಿಲಿ ಇವತ್ತು ನಲಿವು ಕೊಡ್ತಾ ಇದೆ. ಯಾಕಂತ ಹೇಳಿದ್ರೆ ಒಂದು ಸಿನಿಮಾ ಸಿಟಿ ಸಬ್ಜೆಕ್ಟ್ ಮಾಡ್ಬಿಡ್ಬೋದು, ಬಟ್ ಫಾರೆಸ್ಟ್ ಸಬ್ಜೆಕ್ಟ್ ಮಾಡ್ಬೇಕಾದ್ರೆ ತುಂಬಾನೇ ಕಷ್ಟ. ಬಟ್ ನಮ್ಮ ಸಿನಿಮಾದಲ್ಲಿ ಹಲವಾರು ಜನ ಕಲಾವಿದರು ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ, ಅವ್ರ ಶಕ್ತಿ ಮೀರಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಒಂದು ಒಳ್ಳೆ ಅದ್ಭುತ ಕಂಟೆಂಟ್ ಸಿನಿಮಾ ನೋಡಿ. ಒಂದು ಹೇಳ್ತೀನಿ ಕೇಳಿ, ಇವತ್ತು ಸುಮಾರು ಜನ ಹೇಳ್ತಾರೆ, ಜನ ಯಾಕೆ ನಮ್ಮ ಸಿನಿಮಾ ನೋಡಲ್ಲ ನೋಡಲ್ಲ ಥಿಯೇಟ್ರಿಗೆ ಬರಲ್ಲ ಅಂತ. ಒಳ್ಳೆ ಸಿನಿಮಾ ಕೊಟ್ರೆ ನಮ್ಮ ಕನ್ನಡಿಗರು ಹಂಡ್ರೆಡ್ ಪರ್ಸೆಂಟ್ ಗೆಲ್ಲಿಸ್ತಾರೆ, ಆಯ್ತಾ? ಕನ್ನಡಕ್ಕೆ ಬೇಕಾದ್ರೆ ಒಳ್ಳೆ ಕಂಟೆಂಟ್ ಸಿನಿಮಾ. ಇವತ್ತು ನೂರು ಕೋಟಿ ಬಜೆಟ್ ಮಾಡಿ ಸಿನಿಮಾ ಮಾಡ್ತಾರೆ. ಆ ನೂರು ಕೋಟಿ ಬಜೆಟ್ ಸಿನಿಮಾ ಯಾವುದು ಗೆಲ್ಲಲ್ಲ. ಒಳ್ಳೆ ಕಂಟೆಂಟ್ ಇದ್ರೆ ಅದು ಮೂರು ಕೋಟಿ ಇದ್ರೂ ಗೆಲ್ಲುತ್ತೆ. ಸೊ ಹಾಗಾಗಿ ಈ ಒಂದು kora ಸಿನಿಮಾದಲ್ಲಿ ತುಂಬಾ ಅದ್ಭುತವಾಗಿ ಮಾಡಿದ್ದೀವಿ. ನೀವು ಬಹುಶಃ ನಾನು ಸಿನಿಮಾ ನೀವು ನೋಡಿದಾಗ ಹೇಳ್ತೀರಾ, ಕಂಟೆಂಟು ಮತ್ತೆ ಸ್ಟೋರಿ ಕತೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ನಾನು ಸಿನಿಮಾ ಪ್ರೊಡ್ಯೂಸರ್ ಅಲ್ಲ, ನಾನು ಆ್ಯಕ್ಟ್ ಮಾಡಿದಂತಲ್ಲ, ನಾನೊಬ್ಬ ಒಂದು ಏನು ಈ ಸಿನಿಮಾದ ಒಬ್ಬ ನಾರ್ಮಲ್ ಪರ್ಸನ್, ಒಬ್ಬ ಏನು ಆಡಿಯನ್ಸ್ ಬಂದು ಸಿನಿಮಾ ನೋಡಿ ಈಚೆ ಬಂದು ಏನ್ ಏನು ಹೇಳ್ತಾರೋ ಆ ರೀತಿ ಹೇಳ್ತೀನಿ ಕೇಳಿ. ತುಂಬ ಅದ್ಭುತ ಸಿನಿಮಾ, kora ತುಂಬ ಮೂಡ್ ಬಂದಿದೆ. ಮತ್ತೆ ನಮ್ಮ tsunami Kitty ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ನೀವು ಹೇಳಿದ್ರೆ ನಮ್ಮ ಸುದ್ದಿ ಹೇಳಿದ್ರೆ ಅವಲೇ ಅಣ್ಣ ಇನ್ನೊಬ್ರು ದುನಿಯಾ ವಿಜಿ ನೋಡ್ತಾ ಇದೀವಿ ಅಂತೇಳಿ. ನಿಜವಾಗ್ಲೂ ನಮ್ಮ ಇಂಡಸ್ಟ್ರಿಗೆ ಇನ್ನೊಬ್ರು ದುನಿಯಾ ವಿಜಿ ಅವಶ್ಯಕತೆ ಇದೆ. ಅದೇ ರೀತಿ ನಮ್ಮ Tsunami Kitty ಅವಶ್ಯಕತೆ ಇದೆ. ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾನೆ, ತುಂಬ ಕಷ್ಟಪಟ್ಟು ಒಳ್ಳೆ ಸ್ಟೆಂಟ್ ಮಾಡಿ, ರೋಪ್ ಇಲ್ಲದೆ ಡೂಪ್ ಇಲ್ಲದೆ ಕೈ ಕಾಲುಗಳ ಏಟ್ ಮಾಡ್ಕೊಂಡು ಕತ್ತನ್ನ ಮುರ್ಕೊಂಡು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾನೆ. ಸೊ ಹಾಗಾಗಿ ಇಂಥ ಒಂದು Tsunami Kitty ಒಂದು ಒಳ್ಳೆ ನಾಯಕ, ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಸಿಕ್ಕಿದೆ. ದಯವಿಟ್ಟು ನೀವೆಲ್ಲ ಆಶೀರ್ವಾದ ಮಾಡಬೇಕು. ಜೊತೆಗೆ ನಾನು kora ಸಿನಿಮಾ ಏನೋ ಒಂದು ನಮ್ಮ ಕರ್ನಾಟಕ ರಿಲೀಸ್ ಮಾಡೋಣ ಅಂತೇಳಿ ನಾನು ಸ್ಟಾರ್ಟ್ ಮಾಡಿದ್ದು. ಬಟ್ ಸಿನಿಮಾ ಹೋಗ್ತಾ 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 ಅದು ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಹೇಳಿದ್ರೆ ನಮ್ಮ ಚಂದ್ರಣ್ಣವ್ರು ಮಾಡಿದ್ರು ದೊಡ್ಡ ಬಜೆಟ್ ಪ್ಯಾನ್ ಇಂಡಿಯಾ ಸಿನಿಮಾ, ಅದರಲ್ಲಿ ಪರಭಾಷಿಕರನ್ನ ಆರ್ಟಿಸ್ಟ್ ಹಾಕ್ಬಿಟ್ಟು ಮಾಡಿದ್ರು. ಬಟ್ ಇಲ್ಲಿ ಎಲ್ಲ ನಾವೇ ನಮ್ಮ ಕನ್ನಡಿಗರು ಎಲ್ಲ ಸೇರಿ ಒಂದು ಮಾಡಿದ್ರು. ಬಟ್ ಅದು ನಾವು ಸಿನಿಮಾ ಎಲ್ಲ ಆಗಿ ಸೆನ್ಸರ್ ಆಯಿತು, ಸೆನ್ಸರ್ ಆದ ಒಂದು ಮಿರಾಕಲ್ ಆಯಿತು. ನೀವಿಷ್ಟು ಶಾರ್ಟ್ಸ್ ನೋಡಿದಿರಾ, ಈ ಟಿ ಶಾರ್ಟ್ಸು ಚುಚ್ಚೋದೆಲ್ಲ. ಸೆನ್ಸರಲ್ಲಿ ಒಂದೇ ಒಂದು ಕಟಿಂಗ್ಸ್ ಕೊಟ್ಟಿಲ್ಲ ನಮ್ಮ ಸಿನಿಮಾಗೆ, ಯು ಎ ಸರ್ಟಿಫಿಕೇಟ್ ಕೊಟ್ಟರು. ಅಲ್ಲಿ ನನಗೆ ಒಂದು ರೀತಿಲೆಲ್ಲ ಗೆದ್ದಿದ್ದೀನಿ ಅನ್ನಿಸ್ತು. ಅದಾದಮೇಲೆ ನೆಕ್ಸ್ಟು ನಾವು ಈ ಸಿನಿಮಾನ ಪರಭಾಷೆಯಲ್ಲಿ ನಾವು ಏನೋ ಮಾಡಿ ರಿಲೀಸ್ ಮಾಡೋಣ ಅಂತ ಹೇಳಿದಾಗ ನಮ್ಮ ಈ ಸಿನಿಮಾಗೆ ಫಸ್ಟ್ ಬಂದಿದ್ದು ನಮ್ಮ ಸಾನು ಸರು, ಜಾಗೂರ್ ಸ್ಟುಡಿಯೋ ಅವ್ರು ಇಲ್ಲೇ ಇದ್ದಾರೆ. ಮತ್ತೆ ನಮ್ಮ ಬಾಲಾಜಿ ಸರ್ ಇಬ್ಬರು ಬಂದ್ಬಿಟ್ಟು ನಮ್ಮ ಸಿನಿಮಾ ನೋಡಿದ್ರು. ಸಿನಿಮಾ ನೋಡಿದಕ್ಕೆ ಅವ್ರು ಖುಷಿ ಆಗ್ಬಿಟ್ಟು ಅವತ್ತೇ ಅಗ್ರಿಮೆಂಟ್ ಹಾಕೊಂಡ್ಬಿಟ್ರು, ಇಲ್ಲ ನಿಮ್ಮ ಸಿನಿಮಾ ನಾವು ತಮಿಳು ತೆಲುಗು ರಿಲೀಸ್ ಮಾಡ್ತೀವಿ, ನಮ್ಗೆ ಕೊಡ್ಲೇಬೇಕಂತೇಳಿ. ಅವ್ರು ಇವತ್ತು ಸಿನಿಮಾ ತಗೊಂಡು ಆಲ್ರೆಡಿ ಎಲ್ಲ ಡಬ್ಬಿಂಗ್ ಎಲ್ಲ ಮುಗಿಸಿ ಫುಲ್ಲು ತೆಲುಗಲ್ಲಿ ಆಲ್ರೆಡಿ ಪಬ್ಲಿಸಿಟಿ ಆರ್ಭಟ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಬಂಧುಗಳೇ, ಈ ಒಂದು ಸಿನಿಮಾ ತೆಲುಗು, ತಮಿಳು, ಕನ್ನಡದಲ್ಲಿ ನೆಕ್ಸ್ಟ್ ಮಂತ್ ಫೆಬ್ರವರಿ ಏಳನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಈ ಸಿನಿಮಾಗಿರಬೇಕು. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಒರಟಾಶ್ರೀ, ನಾನು ಸುಮಾರು ಜನ ಡೈರೆಕ್ಟರ್ ನೋಡಿದ್ದೀನಿ, ಇಂಥ ಡೈರೆಕ್ಟರ್ ನೋಡಿಲ್ಲ. ಯಾಕಂತ ಹೇಳಿದ್ರೆ ಬೆಳಿಗ್ಗೆ ಆರು ಗಂಟೆಗೆ ಸೆಟ್ಟಿಗೆ ಬಂದ್ಬಿಟ್ರೆ ರಾತ್ರಿ ಹನ್ನೆರಡು ಗಂಟೆ ತನಕ ಪಾಪ ಎಷ್ಟು ದುಡಿತಾರೆ ಅಂತ ಹೇಳಿದ್ರೆ ಅವ್ರಿಗೆ ಏನನ್ನು ಕೇಳಲ್ಲ, ಊಟನೂ ಕೇಳಲ್ಲ, ಅಷ್ಟು ಕೆಲಸದಲ್ಲಿ ಒಂದು ರಾಕ್ಷಸನ ಥರ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಸೊ ಅವರ ಹಾರ್ಡ್ ವರ್ಕು ಈ ಒಂದು ಸ್ಕ್ರೀನಲ್ಲಿ ಕಾಣ್ತದೆ. ಹಾಗಾಗಿ ನಮ್ಮ ಸಿನಿಮಾದಲ್ಲಿ ಪ್ರತಿಯೊಬ್ಬರು ಹಾರ್ಡ್ ವರ್ಕ್ ಮಾಡಿದ್ದಾರೆ. ನಮ್ಮ ಕ್ಯಾಮ್ರಾಮನ್ ಸೆಲಂ ಆಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಹೇಮಂತ್ ಆಗಿರ್ಬೋದು, ನಮ್ಮ ಚಿನ್ನಿ ಮಾಸ್ಟರ್ ಅಂತೂ ತುಂಬ ಅದ್ಭುತ ಮಾಡಿದ್ದಾರೆ ಫೈಟು. ಸೊ ಹಾಗಾಗಿ ನಮ್ಮ ಸಿನಿಮಾದ ಎಲ್ಲ ನಮ್ಮ ಮುನಿಯಣ್ಣ ಆಗಿರ್ಬೋದು, ಎಲ್ಲರೂ ನಮ್ಮ ಮಟಣ್ಣ ಅಂತೂ ತುಂಬ ಅದ್ಭುತ ಮಾಡಿದ್ರು ಅಂತ ಹೇಳಿದ್ರೆ ಮಟಣ್ಣನ ಸೀನ್ ಬಂದಾಗ ನಾವು ಕಣ್ಣಲ್ಲಿ ನೀರು ಹಾಕೊಂಡ್ಬಿಡ್ತೀವಿ ಅಂತ ಒಂದು ಎಲ್ಲ ಟೋಟಲ್ ಯಾರ ಹೆಸರು ಬಿಟ್ಟಿರೋ ಬೈಕಬೇಡಿ. ಸೊ ಆ ಥರ ಟೋಟಲ್ ಟೀಮ್ ವರ್ಕ್ ಮಾಡಿ ಇವತ್ತು ನಿಮ್ಮ ಮುಂದೆ ಸಿನಿಮಾ ತಂದು ನಿಲ್ಸಿದ್ದೀವಿ. ಟ್ರೈಲರ್ ರಿಲೀಸ್ ಮಾಡಿದ್ದೀವಿ. ಟ್ರೈಲರ್ ನಮ್ಮ ಆನಂದ್ ಗುರುಜಿ, ನಮ್ಮ ಚಂದ್ರಣ್ಣ, ನಮ್ಮ ಪಾಳ್ನಹಳ್ಳಿ ಮಠ ಸ್ವಾಮೀಜಿಗಳು, ಇನ್ನು ಹಲವಾರು ದೊಡ್ಡ ದೊಡ್ಡ ಲೀಡರ್ಗಳು ಬಂದು ಟ್ರೈಲರ್ ಲಾಂಚ್ ಮಾಡಿದ್ದೀರಾ. ಈ ಒಂದು ಸಿನಿಮಾ ಕನ್ನಡದ ಸಿನಿಮಾ ದಯವಿಟ್ಟು ನೀವೆಲ್ಲ ಬೆಳೆಸಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಸಿನಿಮಾದಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ ಕೊರಗಜ್ಜನ ಪವಾಡಗಳು ತುಂಬಾನೇ ಇದೆ. ಯಾಕಂದ್ರೆ ನಾವು ಕೊರಗಜ್ಜನ ಕರ್ಕೊಂಡು ಶೂಟಿಂಗ್ ಮಾಡ್ಬೇಕಾದ್ರೆ ಅಲ್ಲಿ ಕೋಲ ಮಾಡಿಸಿದಾಗ ಅಲ್ಲಿ ದೇವರ ಆರಾಧನೆ ನೀತಿ ನಿಯಮಗಳು ಏನಿದೆ ತುಂಬಾ ಅಚ್ಚುಕಟ್ಟಾಗಿ ಭಯ ಭಕ್ತಿಯಿಂದ ನಾವು ಮಾಡಿದ್ದೀವಿ. ಕೊರಗಜ್ಜನ ಆಶೀರ್ವಾದ ನಮಗಿದೆ. ಮತ್ತೆ ತಾಯಿ ಚಾಮುಂಡಿ ತಾಯಿ ಸೆಟ್ ಹಾಕಿದ್ದು, ಸೆಟ್ ಹಾಕಿದಾಗ ನಾವು ಫೈಟ್ ಮಾಡಿದಾಗ ಒಂದು ದಿವಸ ನಮ್ಗೇನು ಆ ಒಂದು ಸೆಟ್ಟಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಚಾಮುಂಡಿ ತಾಯಿ ಆಶೀರ್ವಾದ, ಪಂಚಮುಖಿ ಆಂಜನೇಯ, ನೀವು ನೋಡಿದ್ರೆ ಪಂಚಮುಖಿ ಆಂಜನೇಯನ ಒಂದು ಸೆಟ್ ಹಾಕಿ ಫೈಟ್ ಮಾಡಿದ್ರು. ಹಾಗೆ ಎಲ್ಲ ದೇವನ್ ದೇವತೆಗಳು ಈ ಸಿನಿಮಾದಲ್ಲಿ ನಮ್ಮ ಸಿನಿಮಾಗೆ ತುಂಬ ಆಶೀರ್ವಾದ, ದೇವರ ಆಶೀರ್ವಾದ, ಮತ್ತೆ ನಮ್ಮ ತಂದೆ ತಾಯಿ ಆಶೀರ್ವಾದ, ನಿಮ್ಮೆಲ್ಲರ ನನ್ನ ಸ್ನೇಹಿತರ ಆಶೀರ್ವಾದ, ನನ್ನ ಪ್ರೀತಿಯ ಆಶೀರ್ವಾದ, ನನ್ನ ಫ್ಯಾಮಿಲಿ ಎಲ್ಲರ ಆಶೀರ್ವಾದ ಈ ಸಿನಿಮಾದಲ್ಲಿದೆ. ಹಾಗಾಗಿ ಬಂಧುಗಳೇ, ನಾನು ಹಿಂದೆ ನಿಮ್ಗೆ ಗೊತ್ತು ಸ್ಲಮ್ ಅಂತ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರೆ ಟೆನ್ ಇಯರ್ ಬೇಕು. ಅದಾದ್ಮೇಲೆ ನನ್ಗೆ ಗೊತ್ತಾಯ್ತು ನಾವು ವಿತೌಟ್ ನಾಲೆಡ್ಜ್ ಬೇಸಿಕ್ ಇಲ್ಲ ಸಿನಿಮಾಗೆ ಬರಬಾರ್ದು ಅಂತೇಳಿ. ಈಗ ನಾನು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೆ, ಒಂದಷ್ಟು ಬೇಸಿಕ್ ನಾಲೆಡ್ಜ್ ಇಟ್ಕೊಂಡಿದ್ದೀನಿ. Editing, dubbing, re recording, censor, ಸಿನಿಮಾಂದ ಹೆಂಗೆ ಮಾಡಬೇಕು, ಶೂಟಿಂಗ್ ಹೆಂಗೆ ಮಾಡಬೇಕು. ಒನ್ ಟೈಮಲ್ಲಿ ಶೂಟಿಂಗ್ ಸೆಟ್ಟಲ್ಲಿ ನಮಗೆ ಊಟ ಕಮ್ಮಿ ಆದರೂ ಕೂಡ ಸ್ಕ್ರೀನ್ಗೆ ನಾವು ಊಟ ಕಮ್ಮಿ ಮಾಡಬಾರ್ದು. ಯಾಕಂದ್ರೆ ಸ್ಕ್ರೀನಿಗೆ ಏನು ಬೇಕು ಅದು ಕೊಡಲೇಬೇಕು. ಹಾಗಾಗಿ ತುಂಬ ಫ್ಯಾಷನ್ ಆಗಿ ಮಾಡಿದ್ದೀನಿ. ನಮ್ಮ ಶ್ರೀ ಅವ್ರು ಹೇಳ್ತಾರೆ, ಅಣ್ಣ ಸಾಕಣ, ಒಂದು ಸೆಟ್ ಇಷ್ಟು ಸಾಕು, ಒಂದು ಇನ್ನೂರು ಜನ ಸಾಕು ಅಂತ ಹೇಳ್ತಾರೆ. ಅದೇ ಕೆಲವು ಶೂಟಿಂಗ್ ಮಾಡಿ ನಾನಿಲ್ಲಿ ಇನ್ನೂರಲ್ಲಪ್ಪ ಐನೂರು ಜನ ಕರ್ಸ್ಕೋ, ತುಂಬ ಅದ್ಭುತ ಮಾಡಂತೇಳಿ ಈ ಒಂದು ಸಿನಿಮಾನ ಮಾಡಿದ್ದೀವಿ. ದಯವಿಟ್ಟು ನೀವೆಲ್ಲ ಕನ್ನಡಿಗ, ಕನ್ನಡದವ್ರು ಮಾಡಿರೋ ಸಿನಿಮಾ ದಯವಿಟ್ಟು ಬೆಳೆಸಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಯಾರ್ಯಾರು ಬಂದಿದ್ದೀರಾ ದಯವಿಟ್ಟು ಯಾರ ಹೆಸರು ಬಿಟ್ಟಿದ್ರೆ ಕ್ಷಮಿಸಿ. ನೀವೆಲ್ಲರೂ ನನ್ನ ಮನಸ್ಸಿನಲ್ಲಿದ್ದೀರಾ, ನನ್ನ ಹೃದಯದಲ್ಲಿದ್ದೀರಾ, ನಾನು ಯಾವತ್ತೂ ನಿಮ್ಮ ಜೊತೆಲಿ ಇರ್ತೀನಿ. ಇದು ನಿಮ್ಮ ಸಿನಿಮಾ, ನಿಮ್ಮ kora ಸಿನಿಮಾ. ದಯವಿಟ್ಟು ಎಲ್ಲ ಕಡೆ ಪಬ್ಲಿಸಿಟಿ ಮಾಡಿ, ಫೇಸ್ಬುಕ್ಕಲ್ಲಿ ವಾಟ್ಸಪ್ಪಲ್ಲಿ ಶೇರ್ ಮಾಡಿ ಗೆಲ್ಸ್ಕೊಡ್ಬೇಕಂತೇಳಿ ನಿಮ್ಮ ಪಾದಕ್ಕೆ ನಮಸ್ಕರಿಸ್ತಾ ನಾನು ಕೇಳ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ನಮ್ಮ ಆನಂದ್ ಗುರುಜಿ ಹೇಳ್ದಂಗೆ ನಾವೇನು ಶ್ರೀಮಂತರ ಮಕ್ಕಳಲ್ಲ, ನಾವೆಲ್ಲ ಬಡವ್ರ ಮಕ್ಕಳು. ಇಂಥ ಒಂದು ಸಿನಿಮಾ ಈ ಪ್ಲಾಟ್ಫಾರ್ಮ್ ಬರೋದೇ ದೊಡ್ಡ ವಿಚಾರ. ಹಂಗೆ ಎಲ್ಲ ತುಂಬಾ ಕಷ್ಟಪಟ್ಟು ಸಾಕಷ್ಟು ಜನ ಸ್ನೇಹಿತರು ನನಗೆ ಹಣದ ಅವಶ್ಯಕತೆದಾಗ ಹೆಲ್ಪ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ಇಂಥ ಒಂದು ಸಿನಿಮಾ ನೀವೆಲ್ಲ ಗೆಲ್ಲಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಧನ್ಯವಾದಗಳು P Murthy sir.
Thank you ಮಾ, thank you.
ನಿರ್ಮಾಣದ ಬಗ್ಗೆ ಬಹಳ
ಕ್ಯಾರೆಕ್ಟ್ರು ನಾನು ನಿಜವಾಗ್ಲೂ ಆ್ಯಕ್ಟಿಂಗ್ ಮಾಡ್ಬೇಕಂತ ನನಗೆ ಇರಲಿಲ್ಲ. ಬಟ್ ಕೆಲವರು ಅನ್ಕೊಳ್ತಾರೆ, ಏ ದುಡ್ಡಿದ್ರೆ ಪ್ರೊಡ್ಯೂಸರ್ ಬಂದು ಆ್ಯಕ್ಟ್ ಮಾಡ್ಬಿಡ್ತಾರಂತ. ನಾನು ಶೋಕಿಗೋಸ್ಕರ ದುಡ್ಡುಗೋಸ್ಕರ ಆ್ಯಕ್ಟ್ ಮಾಡಿರೋದಲ್ಲ. ಏನಾದ್ರು ಮಾಡಿ ಈ ಸಿನಿಮಾದಲ್ಲಿ ಈ ಕ್ಯಾರೆಕ್ಟರ್ನ ಮೇಲೆತ್ಬೇಕಂತ ಹೇಳಿ ತುಂಬ ಎಫೆಕ್ಟ್ ಹಾಕಿ ನನ್ನನ್ನು ಶ್ರೀ ಅವ್ರು ಆ್ಯಕ್ಟ್ ಮಾಡಿಸಿದ್ದಾರೆ. ಅದೆಲ್ಲ ಕ್ರೆಡಿಟು ಶ್ರೀಗೆ ಸೇರಬೇಕು, ಶ್ರೀಗೆ ಮತ್ತು ನಮ್ಮ ಚಿನ್ನಿ ಮಾಸ್ಟ್ರಿಗೆ. ಯಾಕಂದರೆ ಕೆಲವೊಂದು ಶಾರ್ಟ್ಸ್ ನಾವು ಇಟ್ಟಾಗ ಅವ್ರು ಎಂಜಾಯ್ ಮಾಡ್ತಾರೆ ಸ್ಕ್ರೀನಲ್ಲಿ. ಮೂರ್ತಿ ಸರ್, ನಿಮ್ಮದು ಫ್ರೇಮ್ ಇಟ್ಟಾಗ ನಮ್ಗೆ ಖುಷಿ ಆಯ್ತದೆ, ಒನ್ ಟೇಕ್ ಎರಡು ಟೇಕಲ್ಲಿ ಮಾಡ್ತೀರಾ ಅಂತ ಹೇಳಿದ್ರು. ಸೊ ಅದು ನನಗೆ ತುಂಬ ಖುಷಿ ಆಯಿತು. ಸೊ ಹಾಗಾಗಿ ಈ ಒಂದು ಸಿನಿಮಾದಲ್ಲಿ ತುಂಬ ಹಾರ್ಡ್ ವರ್ಕ್ ಮಾಡಿ ಪ್ರಾಕ್ಟೀಸ್ ಮಾಡಿ ನಾನು ಮಾಡಿದ್ದೀನಿ. ಅದೆಲ್ಲ ಕ್ರೆಡಿಟು ನಮ್ಮ ಸಿನಿಮಾ ತಂಡ, ನಮ್ಮ ಶ್ರೀಗೆ ಸೇರ್ಬೇಕು ಮೇಡಮ್. Thank you. ಎಲ್ಲರೂ ಒಳ್ಳೇದಲ್ಲಿ, All the best.
ಧನ್ಯವಾದಗಳು P Murthy sir.
ಆಮೇಲೆ ಇವತ್ತು ಬಂದಿರತಕ್ಕಂಥ ಎಲ್ಲ ಗೆಸ್ಟ್ಗಳು ಪಾಪ ಸಾಕಷ್ಟು ಜನ, ನಮ್ಮ ತುಕಾಲಿ ಸಂತ ಆಗಿರ್ಬೋದು, ಬಿಗ್ ಬಾಸ್ ಟೀಮ್ ಸುಮಾರು ಜನ ಬಂದಿದ್ದಾರೆ, ಅಲ್ಲಲ್ಲಿ ಸೇರ್ಕೊಂಡಿದ್ದಾರೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಂಬಿಟ್ಟಿದ್ದು ನಿಮ್ಮ ಕಾರ್ಯಕ್ರಮ ಆಯ್ತಾ. ನೀವು ಏನಾದ್ರು ಸಣ್ಣ ಪುಟ್ಟ ತಪ್ಪುಗಳಿದೆ ಕ್ಷಮಿಸಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ. ಹಾ, ಅದಿರ್ಲಿ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ನಾವೇ ನಿಂತಿದ್ವಲ್ಲ, ಏನು ತಲೆ ಕೆಡಿಸ್ಕೊಳ್ಳೋದೇನು.
ಎಲ್ಲರಿಗೂ ನಮಸ್ಕಾರ.
ಓಕೆ.
ನಾನು actually story, screenplay, dialogue ready ಮಾಡ್ಕೊಂಡಿದ್ದೆಲ್ಲ ಮೂರ್ತಿ ಅಣ್ಣನೇ ಮಾತಾಡ್ಬಿಟ್ರು. ಆದರೂ ಪರವಾಗಿಲ್ಲ, ಅನಿವಾರ್ಯತೆ. ಇವತ್ತು ಬಹಳ ಖುಷಿ ವಿಚಾರ ಏನು ಅಂದರೆ, ಕೆಲವರು, ಎಲ್ಲರೂ ಅಲ್ಲ, ಇಂಡಸ್ಟ್ರಿಲಿ ಒಗ್ಗಟ್ಟಿಲ್ಲ ಒಗ್ಗಟ್ಟಿಲ್ಲ ಅಂತಾರಲ್ಲ, ನಮ್ಮ ಆರ್ ಚಂದ್ರು ಸರ್ ಬಂದಿದ್ದಾರೆ, ಚೇತನ್ ಸರ್ ಬಂದಿದ್ದಾರೆ, ನಮ್ಮ ಪಲ್ಲಕ್ಕಿ ಡೈರೆಕ್ಟರ್ ಬಂದಿದ್ದಾರೆ, ಇದಕ್ಕಿಂತ ಇನ್ನೇನು ಸರ್ ಬೇಕು ಒಗ್ಗಟ್ಟು? ಅದೇ ಅಲ್ವಾ ಸರ್ ಟೆಕ್ನಿಷಿಯನ್ಸ್. ನಿಜವಾಗ್ಲೂ ಖುಷಿ ಆಗುತ್ತೆ ಬಂದು ಸಪೋರ್ಟ್ ಮಾಡ್ತಾ ಇದ್ದೀರಾ. ಯಾಕಂದರೆ ಒಬ್ಬ ಟೆಕ್ನಿಷಿಯನ್ ಒಬ್ಬ ಟೆಕ್ನಿಷಿಯನ್ ಮಾತ್ರ ಗೊತ್ತಿರುತ್ತೆ. ಸೊ ನಾನು kora ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನಾನು ಒಂದು ನಾಲ್ಕು ಜನಕ್ಕೆ ಧನ್ಯವಾದ ಹೇಳಬೇಕು ಅಂತ ಅನ್ಸುತ್ತೆ, thank you ಅಂತ ಹೇಳಬೇಕು ಅನ್ಸುತ್ತೆ. ಯಾಕಂದರೆ ಈ ವೇದಿಕೆ ಸೂಕ್ತ ಅಂತ ಅಂದ್ಕೊಂಡು ಮಾತಾಡ್ತಾ ಇದ್ದೀನಿ. ಮೊದಲನೇ thanks, actually ಇವತ್ತು kora ಈ ಲೆವೆಲ್ಗೆ ಔಟ್ಪುಟ್ ಬಂದಿದೆ. ಒಂದು ಇಂಟ್ರೋ ಬ್ಲಾಕ್ ಆಗಿರ್ಬೋದು, ಕೆಲವೊಂದು ಸೀನ್ ಆಗಿರ್ಬೋದು. ನನಗೆ ಒಬ್ರು ಬಿಟ್ಟಿ ಸರ್ವಿಸ್ ಮಾಡಿದ್ದಾರೆ ಕೋ ಡೈರೆಕ್ಟರ್, ಅವ್ರು ಯಾರು ಅಲ್ಲ, ನನ್ನ ಹೆಂಡತಿ ಇಲ್ಲೇ ಇದ್ದಾರೆ. ಬಾಟ ಇಲ್ಲ, ಪೇಮೆಂಟ್ ಇಲ್ಲ, ಕನ್ವಿನ್ಸ್ ಇಲ್ಲ. ನಿಜವಾಗ್ಲೂ ಒಬ್ಬ ಡೈರೆಕ್ಟರ್ ಹತ್ರ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್, ಕೋ ಡೈರೆಕ್ಟ್ರು ಏನಾದ್ರು ಒಂದು ಸೀನ್ ರೆಫರ್ ಮಾಡ್ಬೇಕಾರೆ ಏನಾದರೂ ಅನ್ಕೊಂತಾರ, ಆ ಥರ ಕೆಲವು ಇರುತ್ತೆ ಮುಜುಗರ. ಸೊ ನಾನು ಏನೇ ಸೀನ್ ಮಾಡಿದ್ರು ಇದು ನೀನು ಮಾಡಿದ್ದು ಡಬ್ಬ ಅಂತ ತುಂಬ ಖಾರವಾಗಿ ಕಠೋರಾಗಿ ಹೇಳಿದ್ದು ನಮ್ಮ ಕೋ ಡೈರೆಕ್ಟರ್ ಇದ್ದಾರೆ. ಹೀಗೆ ಬಿಟ್ಟಿ ಸರ್ವಿಸ್ ನೆಕ್ಸ್ಟ್ ಪಿಕ್ಚರ್ಲು ಮುಂದುವರಿಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಎರಡನೇ thanks, ಇವತ್ತು ನಾನಿಲ್ಲಿ ಡೈರೆಕ್ಟರ್ ಆಗಿದ್ದೀನಿ, ಮೈಕ್ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಏನೋ ಅಲ್ಪ ಸ್ವಲ್ಪ ಒರಟಾಶಿ ಅಂದ್ರೆ ನಾಲ್ಕು ಜನಕ್ಕೆ ಗೊತ್ತಾಗಿದೆ ಅಂದರೆ ಅದಕ್ಕೆ ನಮ್ಮ ಅಣ್ಣಂದಿರ ಕಾರಣ. ಒಂದು ತಂದೆ ಸ್ಥಾನನ ತುಂಬಿದ್ದಾರೆ. ನನ್ನ ತಾಯಿ ಇಲ್ಲೇ ಇದ್ದಾರೆ, ಕೃಷ್ಣ ಅಂತ ಅವ್ರ ಹೆಸರು, ಗಣೇಶು, ಆಮೇಲೆ ನಮ್ಮ ಗೋವಿಂದರಾಜು ಒಂದು ಇಲ್ಲೇ ಇದ್ದಾರೆ. ಸೊ ಮೂರನೇ thanks, ನನ್ನ ಟ್ರಾವೆಲ್ ಒಂದು ಇಪ್ಪತ್ತೈದು ಇಪ್ಪತ್ತೈದು ಸುಮಾರು ವರ್ಷಗಳ ಹಿಂದೆ ಒರಟ I love you ಮಾಡಿದ್ದೆ, ಬ್ಲಾಕ್ ಬಸ್ಟರ್ ಹಿಟ್ಟಾಯಿತು. ನನಗೆ two thousand eight best director state award ಬಂತು ನನಗೆ.
ಅದ್ರ ಜೊತೆ ಇಲ್ಲಿಂದ ನನ್ನ ಟ್ರಾವೆಲ್ ಮಾಡಿ ಮಗ ನಾನು ನಿನ್ನ ಜೊತೆ ಇರ್ತೀನಿ ಅಂತ ಒಬ್ಬ ಮಾನಸಿಕವಾಗಿ ನನ್ನ ಜೊತೆ ಇರೋ ನಮ್ಮ ಒರಟ ಪ್ರಶಾಂತ್ ಎಲ್ಲೋ ಕಾಣ್ತಲ್ಲ ಕಣೋ ನೀನು, ನಿಜವಲ್ಲ ಅವನಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ನಾಲ್ಕನೇ thanks ಒಬ್ಬ ಸೊ ನಾವೊಬ್ಬ ಡೈರೆಕ್ಟ್ರು ಪೇಪರಲ್ಲಿ ಏನೇ ಗೀಚ್ಕೊಂಡ್ರು ಅದಕ್ಕೆ ಕಾರ್ಯಕ್ರೂಪ ತರೋದು ಒಬ್ಬ ನಿರ್ಮಾಪಕ. ಸೊ ಅವರಿಲ್ಲ ನಮ್ಮ ಬೆಳೆಗಳು ಏನು ಬೇಯಲ್ಲ. ಯಾಕೆ ನಾವೇನೋ ಒಂದು ಕನ್ಸು ಕಟ್ಟಿರ್ತೀವಿ, ಯಾಕೆ ನಾವು ಒಂಥರ ಕನ್ಸಿಗೆ ಎಂಡೇ ಇಲ್ಲ ನಮ್ಮ ಡೈರೆಕ್ಟರ್ಗಳು, ಈ ಥರ ಈ ಥರ ಮಾಡೋಣ ಅಂತ. ಅದಕ್ಕೊಂದು ನಿಜವಾಗ್ಲೂ ಒಬ್ಬ ನಾನು ಒಬ್ಬ ಡೈರೆಕ್ಟರ್ ಅಂತ ನೋಡಿದೆ, ಒಬ್ಬ ತಮ್ಮನ್ ಥರ ಆಧರಿಸಿ ಇವತ್ತು ಇಷ್ಟೊಂದು ಅದ್ಭುತವಾಗಿ ಒಂದು ಸಿನಿಮಾನ ಗ್ರ್ಯಾಂಡಾಗಿ ರಿಚ್ ಮಾಡಿ ನಿಜವಾಗ್ಲೂ ಮೂರ್ತಿ ಅಣ್ಣ ನಿಮಗೆ ನಮ್ಮ ಟೀಮ್ ಪ್ರವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನನಗಿಂತ ನನಗಿಂತ ತುಂಬ ಜನ ಪ್ರತಿಭಾವಂತರು ಇವತ್ತಿದ್ದಾರೆ ಅಣ್ಣ ಗಾಂಧಿನಗರದಲ್ಲಿ. ಒಳ್ಳೊಳ್ಳೆ ಸ್ಕ್ರಿಪ್ಟ್ ಮಾಡಿಕೊಂಡು ಎಷ್ಟೋ ಜನ ಪ್ರೊಡ್ಯೂಸರ್ ಮನೆ ಬಾಗಿಲು ತರ್ತಾ ಇದ್ದಾರೆ, ಅವ್ರಿಗೆ ಅವಕಾಶ ಸಿಗ್ತಲ್ಲ. ಖಂಡಿತ ಮುಂದೆ ನಿಮ್ಮ ರಕ್ತಮ ಮೂವೀಸ್ ಬ್ಯಾನರಿಂದ ಆ ಪ್ರತಿಭೆನ ಗುರುತಿಸಿ ಖಂಡಿತ ಅವ್ರಿಗೆಲ್ಲ ಅವಕಾಶ ಕೊಡ್ತೀರಾ ಅಂತ ನಂಬಿದ್ದೀರಣ್ಣ. Thank you. So Kora cinema ಬಗ್ಗೆ ಮಾತಾಡ್ಬೇಕಂದ್ರೆ kora ಒಂದು ಒಂದು ಎಮೋಷನಲ್ ಸ್ವೀಟ್ ಎಮೋಷನಲ್ ಜರ್ನಿ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತು ನಮ್ಮ ಯತಿ ಆಗಿರ್ಬೋದು, ನಮ್ಮ ಮುನಿ ಆಗಿರ್ಬೋದು, ಮನ್ಮೋಹನ್ ಆಗಿರ್ಬೋದು, Charishma ನಾಯಕಿ, ಸೌಜನ್ಯ, ಪ್ರತಿಯೊಬ್ಬರು ಕೂಡ ಈ ಸೀನಲ್ಲಿ ಏಟ್ ಆಗಿಲ್ಲ ಅಂತ ಸೀನ್ ಮಾಡಿದ ಉದಾಹರಣೆ ಇಲ್ಲ. ನಮ್ಮ MK Mata ಆಗಿರ್ಬೋದು. ಏನು ಅಂದ್ರೆ ಎಲ್ಲರೂ ನೋವಾಗಿದೆ. ಯಾಕಂದ್ರೆ ತುಂಬಾ ಕೆಲವು ಸೀನ್ ತುಂಬಾ ಹಾರ್ಡ್ ಹಿಟ್ಟಿಂಗ್ ಇತ್ತು, ಕೆಲವೊಂದು ಬೀಳೋದಿತ್ತು, ಎಲ್ಲರಿಗೂ ರಕ್ತ ಬಂದಿದೆ, ಎಲ್ಲರಿಗೂ ಏಟ್ ಆಗಿದೆ. ಅದೇನು ಹೇಳ್ತಾರೆ ರಕ್ತ ಬಂದ್ರೆ ಗಾಂಧಿನಗರದಲ್ಲಿ, ಅದೆಲ್ಲ ನಾನು ನಂಬಲ್ಲ. ಹಾರ್ಡ್ ವರ್ಕ್ ಅಷ್ಟೇ, ಹಾರ್ಡ್ ವರ್ಕ್. ನಿಜವಾಗ್ಲೂ ನಿಮ್ಮ ಸಪೋರ್ಟ್ ನಾನು ಯಾವತ್ತೂ ಮರೆಯಲ್ಲ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಆಮೇಲೆ ನಾನು ಏನೇ ಮಣ್ಣಂಗಟ್ಟಿ ಮಾಡಿದ್ರು ಕೂಡ ನನ್ನ ಬ್ಯಾಕ್ ಬೋನ್ ನಾಲ್ಕು ಜನ ಇದ್ದಾರೆ. ನನ್ನ ಕ್ಯಾಮ್ರಾಮ್ಯಾನ್, ನನ್ನ ಮ್ಯೂಸಿಕ್ ಡೈರೆಕ್ಟರ್, ನನ್ನ ಎಡಿಟರ್, ಮತ್ತು ನಮ್ಮ ಡಿಶುಮ್ ಡಿಶುಮ್ ಫೈಟ್ ಮಾಸ್ಟರ್ kora ಚಿನ್ನಯ್ಯ. ಇವರಿಲ್ಲ ಅಂದ್ರೆ ನನ್ನ ಬೆಳೆಕಾಳು ಏನು ಬೇಯಲ್ಲ. ಯಾಕಂದ್ರೆ ನನ್ನ ನಾಲ್ಕು ಜನ ಪಿಲ್ಲರ್. ಯಾಕಂದ್ರೆ ಒಬ್ಬ ಸೆಲ್ಫಿಶ್, ಒಬ್ಬ ಟೆಕ್ನಿಷಿಯನ್, ತುಂಬಾ ಸ್ಟ್ರಾಂಗ್ ಟೆಕ್ನಿಷಿಯನ್ ಹಾಕೊಬೇಕು. ಅದರಲ್ಲಿ ಎಮೋಷನ್ಸ್ ಬರಲ್ಲ, ಇನ್ನೊಂದು ಬರಲ್ಲ, ಕೆಲಸಗಾರ ಅಷ್ಟೇ, ಮಿಕ್ಕಿದ ಆಮೇಲೆ. ಸೊ ಅದರಲ್ಲಿ ಒಂದು ಸ್ವಾರ್ಥ ದಿನ ಹುಟ್ಟಿದ್ದ ನನ್ನ ನಾಲ್ಕು ಜನ ಟೆಕ್ಷನ್ ಟೆಕ್ನಿಷಿಯನ್ಗೆ ಇಲ್ಲಿಂದನೇ thanks ಹೇಳ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಡಾರ್ಲಿಂಗ್ ಕೂತಿದ್ಯಾ, ಕಾಣಿಸಲ್ಲ, ಸ್ವಲ್ಪ ಎದ್ದೇಳ್ಬೇಕು ನೀನು. <laughs> ಕ್ಯಾಮ್ರಾಮನ್. kora ಸಿನಿಮಾ ಬಗ್ಗೆ ಮಾತಾಡ್ಬೇಕಂದ್ರೆ Kora cinema first of all ಯಾಕೆ ನೋಡಬೇಕು? ಆ್ಯಕ್ಚುಲಿ ಇದು ಪ್ಯಾನ್ ಇಂಡಿಯಾ ನಿಜೋಲು ಮಾಡಿದ್ದಲ್ಲ, ಸೀರಿಯಸ್ಲಿ ಒಂದು ಪ್ಯೂರ್ ಕನ್ನಡ ಸಿನಿಮಾ ಮಾಡ್ಬೇಕಂತಾನೆ ಮಾಡಿದ್ದು. ಪ್ಯಾನ್ ಇಂಡಿಯಾ ಅದು ತಗೊಳ್ತು ಅಷ್ಟೇ, ನಾವು ಮಾಡಬೇಕು ಅಂತ ಮಾಡಿದ್ದಲ್ಲ. ಯಾಕಂದ್ರೆ ನನ್ನ ಉದ್ದೇಶ ಬಂದು ಪ್ಯೂರ್ ಕನ್ನಡ ಸೊಗಡಿನ ಕತೆ ಮಾಡೋಣ ಅಂತ ನಿಂದಿದ್ದು. ಸೊ ಹೀಗೆ ಸಿನಿಮಾಯಿಂದ ಕಾಂಟ್ಯಾಕ್ಟ್ಸ್ಗಳು ಬೆಳೀತಾ ಹೋಗುತ್ತೆ. ಅವ್ರ ಶೋ ನೋಡಿದ್ಮೇಲೆ ಇಲ್ಲ ಸರ್ ಇದು ಯೂನಿವರ್ಸಲ್ ಸಬ್ಜೆಕ್ಟ್ ಆಗಿರೋದ್ರಿಂದ ಇದು ಪ್ಯಾನ್ ಇಂಡಿಯಾ ಸೂಕ್ತ ಅಂತ ನಮ್ಮ ಇಲ್ಲಿ ಕಾಣ್ತಲ್ಲ ನಮ್ಮ Telugu distributor A N Balaji ಅವ್ರ ನಿಜವಾಗ್ಲೂ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಜಾಗೋ ಸ್ಟುಡಿಯೋ ಶಾ ಇಲ್ಲೇ ಇದ್ದಾರೆ ಸರ್, ನಿಮಗೂ ಸರ ನಿಮಗೂ ಸಹ ಧನ್ಯವಾದಗಳು. ಆಮೇಲೆ ಮುನಿ ಬಗ್ಗೆ ಬಿಟ್ಬಿಟ್ಟೆ, ಸಾರಿ ಮುನಿ, ಯಾಕಂದರೆ ನಾವು ಕ್ಯಾಮ್ರಾ ಹಿಂದೆ ಮಾತಾಡೋ ಅಭ್ಯಾಸ, ಕ್ಯಾಮ್ರಾ ಮುಂದೆ ಅಷ್ಟಿಲ್ಲ, ಅಡ್ಜಸ್ಟ್ ಮಾಡ್ಕೊ, ಬೇಜಾರು ಮಾಡ್ಕೊಂಬೇಡ. ಸೊ kora ಸಿನಿಮಾ ಒಂದು ನಲವತ್ತು ವರ್ಷ ಹಿಂದೆ ಹೋದ್ರೆ ಆ ಒಂದು ಬ್ಯಾಕ್ ಬ್ಯಾಕ್ ಡ್ರಾಪಲ್ಲಿ ಮಾಡಿರೋ ಒಂದು ಕತೆ, ಬುಡಕಟ್ಟು ಜನಾಂಗದ ಕತೆ. kora ಸಿನಿಮಾ ಯಾಕೆ ನೋಡ್ಬೇಕಂದ್ರೆ ಒಂದು ಸಣ್ಣ ರೀಸನ್ ಹೇಳ್ತೀನಿ. ಇವತ್ತು ಹೇಗ್ ನಡೀತಾ ಇದೆ ಅಂದ್ರೆ, ಪ್ರಕೃತಿನ ಭೂಮಿನ ಮಾರ್ಕೊಂಡು ಒಂದು ಅಡಿ ಒಂದು ಇಡೀ ಮಣ್ಣಿಗೆ ಇವತ್ತು ಎಷ್ಟೋ ಕೊಲೆಗಳು ನಡೀತಾ ಇದೆ, ಸಂಬಂಧಗಳು ಕಳ್ಕೊಂತ ಇದೆ. ಬಟ್ ಅದೇ ನಲ್ವತ್ತು ವರ್ಷ ಹಿಂದೆ ಹೋದ್ರೆ ಆ ಪ್ರಕೃತಿನ ಯಾವ ತರ ತನ್ನ ತಾಯಿ ತರ ಪೂಜೆ ಮಾಡ್ತಾ ಇದ್ರು, ಆ ಸೊಗಡಿನ, ಅವ್ರ ಕಲ್ಚರ್ ಏನು, ಅವ್ರ ಸಂಸ್ಕೃತಿ. ನಿಜವಾದ ಸಿನಿಮಾ ನೋಡಿದಾಗ ನಿಮ್ಗೆ ಆಕ್ಚುಲಿ ನಾವ್ ಎಲ್ಲಿದ್ದೀವಿ, ಏನ್ ಮಾಡ್ತಿದ್ದೀವಿ, ಖಂಡಿತ ಗಿಲ್ಟಿ ಫೀಲ್ ಎಲ್ಲರ ಕಾಡುತ್ತೆ. ಅದೊಂದು ನಮ್ ಪ್ರಾಮಿಸ್ ಮಾಡ್ತೀನಿ. ಅದ್ರ ಜೊತೆಗೆ ಆ, ನಮ್ಮ ಲೆಜೆಂಡ್ ಡೈರೆಕ್ಟರ್ಸ್ ಆಗಿರ್ಬೋದು, ಗಿರೀಶ್ ಕಾಸರವಳ್ಳಿ ಸರ್ ಒಂದು ಕಲಾತ್ಮಕ ಚಿತ್ರ ಮಾಡಿದ್ದಾರೆ. ಪಿ ಶೇಷಾದ್ರಿ ಅವ್ರು ಕಲಾತ್ಮಕ ಚಿತ್ರ ಮಾಡಿ ಒಂದು ಅದ್ಭುತ ಒಂದು ಹೆಸರು ಗಳಿಸಿರೋರು. ಅವ್ರ ಸಿನಿಮಾ ಒಂದು ಕಲಾತ್ಮಕ ಚಿತ್ರಣ ಒಬ್ಬ ಕಮರ್ಷಿಯಲ್ ಡೈರೆಕ್ಟರ್ಗಳು ಸಿಕ್ಕಿದ್ರೆ ಏನ್ ಮಾಡ್ತಾರೆ, ಉದಾಹರಣೆ kora ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಒಂದು ಗಟ್ಟಿ ಕತೆ ಇರೋ ಕತೆ, ಖಂಡಿತ ನಿಮಗೆ kora ಸಿನಿಮಾ ಮೋಸ ಮಾಡಲ್ಲ, kora ನಿದ್ದೆ ಮಾಡ್ಸಲ್ಲ, ನಿದ್ದೆ ಗೆಡುತ್ತೆ. Thank you.